ಕಾಂಗ್ರೆಸ್ ಪಕ್ಷದಲ್ಲಿ ಗಾಂಧಿ ತತ್ವ ಉಳಿದಿದೆಯಾ ಎಂದು ವಿಧಾನ ಪರಿಷತ್ತಿನ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಪ್ರಶ್ನಿಸಿದರು. ಬುಧವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಸ್ವತಂತ್ರ ಬಂದ ಬಳಿಕ ಕಾಂಗ್ರೆಸ್ ಹೆಸರು ಬರ್ಖಾಸ್ತ ಮಾಡಿ ಅಂತ ಗಾಂಧೀಜಿ ಹೇಳಿದರು. ಯಾವ್ಯಾವ ವಿಚಾರಕ್ಕೆ ಯಾವ್ಯಾವ ಹೆಸರು ಇಡಬೇಕು ಆಯಾ ಸರ್ಕಾರಕ್ಕೆ ಬಿಟ್ಟಿದ್ದು ಎಂದರು. ಬಿಜೆಪಿಯವರು ಗೋಡ್ಸೆ ಆರಾಧಕರು ಎಂಬ ಕಾಂಗ್ರೆಸ್ ನಾಯಕರ ಆರೋಪ ವಿಚಾರಕ್ಕೆ ಉತ್ತರಿಸಿದ ಅವರು, ನಾವು ಗೋಡ್ಸೆಯನ್ನ ಪೂಜೆ ಮಾಡುವುದಿಲ್ಲ, ಎಲ್ಲಿ ಮಾಡಿದ್ದೇವಿ ನಾವು, ಜನರನ್ನ ಕೆರಳಿಸಿ ಓಲೈಕೆ ಮಾಡುವಂಥವರು ನೀವು, ಜೀರಾಮ್ ಜಿ ಅನ್ನೋದು ಏನು ಅನ್ನೋದನ್ನ ತಿಳಿದುಕೊಳ್ಬೇಕು ಎಂದರು. ಕೆಲಸ ಸೇಮ್ ಇದೆ, ಹೆಸರು ಬದಲಾವಣೆ ಆದ್ರೆ ಏನ್ ಸಮಸ್ಯೆ, ಕೋಳಿ ಕೇಳಿ ಮಸಾಲೆ ಅರಿಯುವಂಥದ್ದಲ್ಲ, ಯಾರೂ ಯಾರ ಮನೆಯಿಂದ ತಂದು ಕೊಡಲ್ಲ, ನಿಮ್ಮ ನಿಮ್ಮ ಕೆಲಸ ಮಾಡಿದ್ರೆ ಅದುವೇ ಉಪಕಾರವಾಗುತ್ತದೆ ಎಂದರು. ಉತ್ತರ ಕರ್ನಾಟಕದ ಸಮಸ್ಯೆ ಬಗ್ಗೆ ಸದನದಲ್ಲಿ ಚರ್ಚೆ ಆಗದ ವಿಚಾರ, ಸದನವನ್ನು ಒಂದು ವಾರ ವಿಸ್ತರಣೆ ಮಾಡಲು ಪತ್ರ ನೀಡಿದ್ದೇನೆ. ಬೆಳಗಾವಿಗೆ ಸರ್ಕಾರ ಕುಂದಾ ತಿಂದು ಹೋಗೋಕೆ ಬಂದಿದ್ದೀರಾ ಎಂದು ಜನರು ನಮ್ಮನ್ನ ಕೇಳ್ತಾರೆ. ನೂರಾರು ಸಂಘಟನೆಗಳು ಹೋರಾಟಕ್ಕೆ ಬಂದಿವೆ, ಅವರಿಗೆ ನ್ಯಾಯ ಒದಗಿಸಿಕೊಡ್ಬೇಕು ಎಂದರು.
ರಾಮ್ಜಿ ರಾಮ್ ಅಂತ ಹೇಳಿ ಮಾಡಿದಾರಲ್ಲ, ಅದಕ್ಕೆ ಅವರು ಪ್ರೊಟೆ ನಿಮ್ಮ ವಿರುದ್ಧ ಪ್ರೊಟೆಸ್ಟ್ ಮಾಡ್ತಾರೆ, ಕೇಂದ್ರ ಸರ್ಕಾರದ ವಿರುದ್ಧ ಮತ್ತು ಬಿಜೆಪಿ ವಿರುದ್ಧ.
ಕಾಂಗ್ರೆಸ್‌ನಲ್ಲಿ ಗಾಂಧಿ ತತ್ವಗಳು ಉಳಿದಿದೆಯಾ?
ಇಲ್ಲ, ನೀವ್ ಹೇಳ್ಬೇಕು. ಸರಿ, ಕಟ್ ಮಾಡಿ.
ನಾನು ನಿಮ್ಮನ್ನೇ ಕೇಳ್ತೀನಿ.
ಇಲ್ಲ, ಅವ್ರೇನ್ ಹೇಳ್ತಾರೆ, ರಾಮ ಅನ್ನವ ನಮ್ಮ ಎದೆಯಲ್ಲಿದ್ದಾನೆ, ಬಿಜೆಪಿ ಅವ್ರ ಬಾಯಲ್ಲಿದ್ದಾನೆ.
ಯಾರಿಗೆ ಅಲ್ಲಿದ್ದಾರೆ ಅಂತೇಳಿ ಅವ್ರವ್ರಿಗೆ ಗೊತ್ತು. ಗಾಂಧೀಜಿಯವರು ಹೇಳಿದ್ರು, ಸ್ವತಂತ್ರ ಬಂದ ನಂತರ ಕಾಂಗ್ರೆಸ್ ಅನ್ನೋದು ಹೋರಾಟಕ್ಕಾಗಿ ಮಾಡಿದ್ದ ಪಕ್ಷ. ಚುನಾವಣೆಗೆ ನೀವು ಯಾವುದೇ ಪಕ್ಷದ ಹೆಸರಿಟ್ಕೊಳ್ಳಿ, ಇದನ್ನು ಬರ್ಖಾಸ್ತ್ ಮಾಡ್ಬಿಡಿ ಅಂದ್ರೆ ಮಾಡಿದ್ರ ನೀವು? ಗಾಂಧಿಯ ಕೊಲೆ ಆಗಿಲ್ಲ, ಆಮೇಲೆ ಆಯ್ತು. ಆದ್ರೆ ನೀವು ಅವರ ಮಾತನ ಕೊಲೆಯನ್ನ ಮೊದಲೇ ಮಾಡಿಬಿಟ್ರಲ್ಲ. ಇವತ್ತು ಯಾವ್ಯಾವ ವಿಚಾರಕ್ಕೆ ಯಾವ್ಯಾವ್ದನ್ನು ಇಡಬೇಕು ಅಂತಕ್ಕಂಥದ್ದು ಆಯಾ ಸರ್ಕಾರಗಳಿಗೆ ಬಿಟ್ಟಿದ್ದು. ನೀವು ಏನ್ ಮಾಡ್ತಿದ್ದೀರಿ? ಎಲ್ಲ ಇದನ್ನು ಕೂಡ ಇವತ್ತು ಡೆಮಾಲಿಷ್ ಮಾಡ್ತಾ ಇದ್ದೀರಿ. ಯಾವುದಕ್ಕೆ ನೀವು ಗೌರವ ಕೊಟ್ಟಿದ್ದೀರಿ? ನೀವು ಗೌರವ ಕೊಟ್ಟು ಬೇರೆಯವರಿಂದ ಗೌರವ ಕೇಳಬೇಕು. ಅದನ್ನು ಬಿಟ್ಟು ಏನು ಗಾಂಧಿ ತತ್ವವನ್ನ ಕೊಲೆ ಮಾಡಿದ್ರು ಅಂತ. ಗಾಂಧಿಯನ್ನ ಯಾರು ಕೊಲೆ ಮಾಡ್ಲಿಕ್ಕೆ ಆಗೋದಿಲ್ಲ. ಅವರ ತತ್ವ ಸಿದ್ಧಾಂತಗಳು ಇವತ್ತಿಗೂ ಕೂಡ ಬದುಕಿರ್ತವೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದಾಗಿರ್ಬೋದು ಎಲ್ಲ. ಅದೇ ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಯಾವ ರೀತಿ ನಡ್ಸ್ಕೊಂಡ್ರಿ ಅಂತೇಳಿ ಅದನ್ನು ಬೇರೆ ಹೇಳ್ಬೇಕಾ?
ನೀವು ಗೋಡ್ಸೆ ಪೂಜೆ ಮಾಡ್ತೀರಿ, ಗೋಡ್ಸೆ ಆರಾಧಕರು ಅಂತಾರ ಅವರು.
ಕಾಂಗ್ರೆಸ್ ಅವರ ಆರೋಪ ಏನು? ಗೋಡ್ಸೆ ನಾಥೂರಾಮ್ ಗೋಡ್ಸೆ ಅವ್ರ ಮೇಲೆ ಪ್ರೀತಿ ಬಿಜೆಪಿ ಅವರಿಗೆ ಅಂತ ಹೇಳಿ ಕಾಂಗ್ರೆಸ್ ಅವರು ಆರೋಪ ಮಾಡ್ತಾರೆ.
ನೋಡ್ರಿ, ನಾವು ಏ ಅಲ್ಲಲ್ಲ, ಅವ್ರ ಹೇಳಿಕೆ ಎಲ್ಲ ಸತ್ಯ ಅಲ್ಲ. ನಾವು ಗೋಡ್ಸೆಯನ್ನ ಪೂಜೆ ಮಾಡೋದಿಲ್ಲ. ಎಲ್ಲಿ ಮಾಡಿದ್ದೀವಿ ನಾವು? ಎಲ್ಲಿ ಮಾಡಿಲ್ಲ. ಆದ್ರೆ ನಿಮ್ಮ ಆರೋಪಕ್ಕೆಲ್ಲ ನಿಮ್ಮ ಆರೋಪಗಳೇ ಸತ್ಯ ಅಂತ ನಾವು ಒಪ್ಪಲೇ ಒಪ್ಪಲಿಕ್ಕೆ ಸಾಧ್ಯ ಇದೇನು?
ಐವತ್ತು ವರ್ಷ ನಾವು ಆಡಳಿತ ಮಾಡಿದ್ರು ಕೂಡ ಯಾವ್ದನ್ನ ಬದಲಾವಣೆ ಮಾಡಿರಲಿಲ್ಲ. ಆದ್ರೆ ಬಿಜೆಪಿ ಅವರು ಬದಲಾವಣೆ ಮಾಡಿ ಹೆಸರು ಬದಲಾವಣೆ ಮಾಡಿ ಮಾಡ್ತಾರೆ, ಕೆಲಸ ಬದಲಾವಣೆ ಅಲ್ಲ ಅಂತ ಹೇಳ್ತಾರೆ.
ಅಲ್ಲಲ್ಲ, ಬೇಕಾದಷ್ಟು ಬದಲಾವಣೆಗಳು ಮಾಡಿದ್ದಾರೆ. ಆದ್ರೆ ಅವರು ಜನಪರವಾದ ನೀತಿ ಸಿದ್ಧಾಂತಗಳೇ ಅವರಲ್ಲಿಲ್ಲ.
ಅವರು ಜನರನ್ನ ಕೆರಳಿಸಿ ಕೇವಲ ಮತ ಬ್ಯಾಂಕ್ ಮಾಡಿಕೊಂಡು ಓಲೈಕೆ ಮಾಡಿ ಬದುಕುವಂತವ್ರು ಅವರು. ಇವತ್ತು ನಿದರ್ಶನಗಳನ್ನು ಕೊಡ್ಬೋದು ಅಂತಂದ್ರೆ ಎಷ್ಟೇ ಕೊಡ್ಬೋದು. ಸುಮ್ಮನೆ ಭಾಷಣದಲ್ಲಿ ಮಾಡೋದೇ ಬೇರೆ, ನಡೆಯಲ್ಲೇ ಬೇರೆ. ಅದನ್ನ ಇದ್ರಲ್ಲೇ ಹೇಳ್ಬೋದಲ್ಲ. ಪರಿಶಿಷ್ಟ ಜಾತಿ ವರ್ಗಗಳಿಗೆ ನಲವತ್ತೆರಡು ಸಾವಿರ ಕೋಟಿ ಇಟ್ಟಿದ್ದೀವಿ ಅಂತೇಳಿ ಇವತ್ತಿನವರೆಗೂ ಒಂದು ರೂಪಾಯಿನೂ ಅವ್ರಿಗೆ ಸೇರಿದಂತೆ ಮಾಡಿರುವಂತದ್ದು ಇಲ್ಲಲ್ಲ.
ಅದೇ ಬೇರೆ, ಇದೇ ಬೇರೆ.
ನೀತಿಗಳು ಹೇಳೋದು.
ಮನರೇಗಾ ಇದ್ದಿದ್ದನ್ನ ಜಿ ರಾಮ್ಜಿ ಅಂತ ಬದಲಾವಣೆ ಮಾಡೋದು ಅವಶ್ಯಕತೆ ಇತ್ತ ಬಿಜೆಪಿಯ ಸ್ಟ್ಯಾಂಡ್?
ಹಾ ಹಾ ಅಲ್ಲ, ಅದು ಅದರ ಸ್ಟ್ಯಾಂಡ್ ಏನು ಅಂತಂದ್ರೆ ಜಿ ರಾಮ್ಜಿ ಅನ್ನೋದು ಏನು ಅನ್ನೋದನ್ನ ಅವ್ರನ್ನ ತಿಳ್ಕೊಳ್ಬೇಕು. ಈಗ ಒಂದು ಸಮಯ ಮನ್ರೇಗಾ ಅಂತಿತ್ತು, ಏನಾಗ ಏನಾಗಿತ್ತು? ಸೇಮ್ ಕೆಲಸ ಸೇಮ್ ಇದೆಯಲ್ಲ, ಹೆಸರು ಬದಲಾವಣೆ ಆದ್ರೆ ನಿಮಗೇನಾಯ್ತು? ನೀವು ಬದಲಾವಣೆ ಮಾಡಿರೋ ಬೇಕಾದಷ್ಟು ಹೆಸರುಗಳಿವೆ.
ರಾಜ್ಯದ ನಲ್ವತ್ತು ಪರ್ಸೆಂಟ್ ದುಡ್ಡು ಕೊಡ್ತೀವಿ, ರಾಜ್ಯದ ಭಾವನೆಗಳನ್ನ ಕೇಳಿಲ್ಲ, ಅಭಿಪ್ರಾಯ ಕೇಳಿಲ್ಲ, ಹೆಸರು ಬದಲಾವಣೆ ಮಾತ್ರ ಸಾಧನೆನಾ?
ಬಟ್ ಕರ್ನಾಟಕವನ್ನೇ ಕೇಳ್ಬೇಕಂತಿಲ್ಲ. ಕೇಂದ್ರ ಸರ್ಕಾರ ಎಲ್ಲಾ ರಾಜ್ಯಗಳ ಒಡೆಯ ಅವರು. ಅವರು ಕೋಳಿ ಕೇಳಿ ಮಸಾಲ ಅರಿಯುವಂಥದ್ದಲ್ಲ. ಎಷ್ಟು ಪರ್ಸೆಂಟ್ ನೀವು ಕೊಡ್ತೀರಿ, ಎಷ್ಟು ಪರ್ಸೆಂಟ್ ನಾವು ಕೊಡ್ತೀವಿ, ಯಾರು ಯಾರ ಮನೆಯಿಂದ ತಂದು ಕೊಡೋದಿಲ್ಲ. ಇದು ದೇಶದ ಜನರ ಹಣ, ಅದು ಸದ್ವಿನಿಯೋಗ ಆಗಬೇಕು. ಹೆಸರು ಬದಲಾವಣೆ ಏನೋ ಆದ್ರೆ ಏನೂ ಆಗೋದಿಲ್ಲ. ಆದ್ರೆ ಇವತ್ತು ಅರ್ಥ ಮಾಡ್ಕೊಳ್ಬೇಕು, ಜನರಿಗೆ ನಾವು ಯಾವ ರೀತಿ ಕೆಲಸ ಕೊಡಬೇಕು, ಅವರ ಸಮಸ್ಯೆಗಳಿಗೆ ಪರಿಹಾರ ಕೊಡ್ಬೇಕನ್ನೋದನ್ನ ಯೋಚನೆ ಮಾಡಬೇಕು.
ಸರ್, ಈಗ ಬೆಳಗಾವಿ ಅಧಿವೇಶನ ಅಂದ್ರೆ ಪ್ರತಿಭಟನೆ ಅಧಿವೇಶನ ಆಗಿಬಿಟ್ಟಿದೆ. ಇನ್ನು ಉಳಿದಂತ ದಿನದಲ್ಲಿ ಉತ್ತರ ಕರ್ನಾಟಕದ ಸಮಸ್ಯೆಗಳ ಚರ್ಚೆ ಆಗುತ್ತಾ ಅಂತ
ನಾನು ಒಂದು ವಾರ ಈ ಸದನವನ್ನ ಒಂದು ವಾರಕ್ಕೆ ವಿಸ್ತರಿಸಬೇಕು ಅಂತೇಳಿ ಈಗಾಗಲೇ ಪತ್ರ ಕೊಟ್ಟಿದ್ದೇನೆ.
ಪತ್ರ
ಯಾಕೆ ಅಂತಂದ್ರೆ, ಹೌದು, ಯಾಕೆ ಅಂತಂದ್ರೆ ಇಷ್ಟು ದಿವಸಗಳಾದ್ರೂ ಕೂಡ ಉತ್ತರ ಕರ್ನಾಟಕದ ವಿಚಾರಗಳ ಚರ್ಚೆಗೆ ಬಂದಿಲ್ಲ. ಇನ್ಯಾವತ್ತು ನೀವು ಮಾಡ್ತೀರಿ? ನೀವೇನ್ ಕುಂದ ತಿಂದು ಹೋಗಕ್ ಬಂದಿದ್ದೀರಾ ಅಂತ ಜನ ಕೇಳ್ತಾರೆ ನಾಳೆ. ನಾವೇನ್ ಉತ್ತರ ಕೊಡ್ಬೇಕು ಅದಕ್ಕೆ? ಆ ಕಾರಣದಿಂದಲೇ ಒಂದು ವಾರ ವಿಸ್ತರಿಸಿ ಚರ್ಚೆ ಮಾಡೋಣ, ಆ ಸಮಸ್ಯೆಗಳಿಗೆ ಪರಿಹಾರ ಕೊಡೋಣ. ಇವತ್ತು ನೂರಾರು ಸಂಘಟನೆಗಳು ಇವತ್ತು ಹೋರಾಟಕ್ಕಿಳಿದಿವೆ. ಯಾವಾಗಲೂ ಅಷ್ಟಿರೋದಿಲ್ಲ. ಈಗ ಬೆಂಗಳೂರಿನಲ್ಲಿ ನಡೆದಾಗ ಎರಡು ಮೂರು ಸಂಘಟನೆಗಳು ಕೂಡ ಹೋರಾಟಕ್ಕೆ ಬರೋದಿಲ್ಲ. ಇಲ್ಲಿ ಯಾಕೆ ಅಷ್ಟು ಬರ್ತವೆ ಅಂದ್ರೆ ಅಷ್ಟು ಸಮಸ್ಯೆ ಇದೆ. ಸಮಸ್ಯೆ ಇರೋದನ್ನ ಪರಿಹಾರ ಮಾಡದೆ ನಾವು ಇಲ್ಲಿಂದ ಒಂದು ವಾರ ಬಂದ್ವಿ, ಪಿಕ್ನಿಕ್ ಬಂದ್ವಿ, ಹೋದ್ವಿ ಅಂತ ಅನ್ಸ್ಕೊಳಕ್ ನಾವು ಸಿದ್ಧರಿಲ್ಲ. ಸರ್ಕಾರ ಇದಕ್ಕೆ ಒತ್ತು ಕೊಡ್ಬೇಕು, ಅವರ ಸಮಸ್ಯೆಗಳಿಗೆ ಪರಿಹಾರ ಮಾಡ್ಲಿಕ್ಕೆ ಅವರು ಮುಂದೆ ಬರಬೇಕು. ಇಲ್ಲ
ಅಲ್ಲ, ಈಗ ಆಡಳಿತಾರೂಢ ಆಡ.
ಎರಡೂ ಪಕ್ಷದವರಿಗೆ ಉತ್ತರ ಕರ್ನಾಟಕ ಅಂದ್ರೆ ಮಲತಾಯಿ ಮಕ್ಕಳಾಗಿ ಹುಟ್ಟಿದ್ವಿ ನಾವು.
ಯಾವ ಪಕ್ಷ ನೋಡಿ, ನಮ್ಮ ಹೋರಾಟ ಇರ್ತಕ್ಕಂಥದ್ದು ಅಧಿಕಾರ ಮಾಡೋರು ಚಿಂತೆ ಮಾಡ್ಬೇಕು ಅದನ್ನ, ಅಧಿಕಾರ ಮಾಡೋರು ಚಿಂತೆ ಮಾಡ್ಬೇಕು ಅದನ್ನ. ನೀವು ಕೇಳೋ ಪ್ರಶ್ನೆ ಅಧಿಕಾರ ಮಾಡೋರಿಗೆ ಕೇಳ್ಬೇಕು.
ಕರೆಕ್ಟ್ ಸರ್. ವಿರೋಧ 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 ಪಕ್ಷದವ್ರ ಜವಾಬ್ದಾರಿ ಇಲ್ಲ ಅಂತೀರಾ? ಈಗ ಕೃಷ್ಣಾ ಬೆಲ್ ಕೃಷ್ಣಾ ಮೇಲ್ದಂಡೆ ಯೋಜನೆ ಎರಡನೇ ನ್ಯಾಯಾಧಿಕರಣ ತೀರ್ಪು, ನೀವು ನೋಟಿಫಿಕೇಶನ್ ಮಾಡ್ತಾ ಇಲ್ಲ ಕೇಂದ್ರದಿಂದ.
ಇರೋದಕ್ಕೆ ಅಲ್ವಾ ನಮ್ಮ ಹೋರಾಟ ಮಾಡ್ತಾ ಇರೋದು. ಯಾವುದು ಯಾವ್ದು
ಎ ಕೆ ಪಿ ಯೋಜನೆಗಳನ್ನ
ಅಪ್ಪರ್ ಕೃಷ್ಣ
ಹಾ,
ಕೇಂದ್ರದಿಂದ ನಮ್ಗೆ ಇದು ಮಾಡ್ತಾ ಇಲ್ಲ, ಸುಪ್ರೀಂ ಕೋರ್ಟ್ ಅಲ್ಲಿ ಸಪೋರ್ಟ್ ಮಾಡ್ತಾ ಇಲ್ಲ ಅಂದ್ರೆ ಉತ್ತರ ಕರ್ನಾಟಕ ಭಾಗದ ಜನರ ಪರಿಸ್ಥಿತಿ ಹೆಂಗೆ?
ನೋಡಿ, ನೀವು ಕೋರ್ಟ್ ಸಪೋರ್ಟ್ ಮಾಡ್ತಾ ಇಲ್ಲ ಅಂತ ಹೇಳ್ಬೇಡಿ.
ಇಲ್ಲ ಅಲ್ಲ
ಕೋರ್ಟಿನ ಮೇಲೆ ಯಾರು ಆಪಾದನೆ ಮಾಡಕ್ಕಾಗೋದಿಲ್ಲ.
ಗೆಜೆಟ್ ಗೆಜೆಟ್ ಆಗ್ತಾ ಇಲ್ಲ ಸರ್, ಗೆಜೆಟ್ ನೋಟಿಫಿಕೇಶನ್ ಆಗ್ತಾ ಇಲ್ಲ ಕೇಂದ್ರದವರು
ನೋಡಿ, ಗೆಜೆಟ್ ನೋಟಿಫಿಕೇಶನ್ ಆಗಿದೆ. ಕೋರ್ಟ್ಗಳ ಅಡ್ಡ ಬಂದಾಗ ಗೌರವಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು.
ಸರ್. ಆಗಿಲ್ಲ ಸರ್, ನೀವು ಕೇಳ್ರಿ. ಯು ಕೆ ಎಫ್ ಎರಡನೇ ತೀರ್ಪು ಗೆಜೆಟ್ ಆಗಿಲ್ಲ.
ಅಲ್ಲ,
ಈಗ
ಸರ್ವಪಕ್ಷ ನಿಯೋಗ ತಗೊಂಡು ಹೋಗಿ ಕೇಂದ್ರ ಸರ್ಕಾರ ಒತ್ತಾಯ ಮಾಡೋಕೆ ನಿಮ್ಗೇನಾಗತ್ತೆ ಅಂತೇಳಿ.
ಬಿಜೆಪಿ ಸಪೋರ್ಟ್ ಮಾಡ್ತಾರೆ ಅಲ್ಲಿ ಕೇಂದ್ರದಲ್ಲಿ ಒಂದ್ ನಿಮಿಷದಲ್ಲಿ ಆಗೋ ಕೆಲಸ ಅದು.
ಆದ್ರೆ ನೀವು ಮುಖ್ಯಮಂತ್ರಿಗಳನ್ನ ಕೇಳ್ರಿ, ಹಾಗಾದ್ರೆ ಮುಖ್ಯಮಂತ್ರಿಗಳನ್ನ ಕೇಳ್ರಿ.
ಅಲ್ಲ, ಮುಖ್ಯಮಂತ್ರಿದ ಅಷ್ಟೇ ಪಾತ್ರ ಅಲ್ಲ ಸರ್, ವಿರೋಧ ಪಕ್ಷದವ್ರು ನಿಮ್ದು ಪಾತ್ರ ಇದೆಯಲ್ಲ.
ಅವರು ಅವರು ಬನ್ನಿ ಹೋಗೋಣ ಅಂತಂದಾಗ ಯಾರಾದ್ರೂ ವಿರೋಧಿಸಿದ್ರೆ ನೀವು ನಿಮ್ಮ ಪ್ರಶ್ನೆ ಸರಿ ಇದೆ, ನಾವ್ಯಾರು ವಿರೋಧಿಸೋದಿಲ್ಲ.
ನೀವು ಜನಪರ ಯೋಜನೆ ಒಳಗೂ ನೀವು ರಾಜಕಾರಣ ಕಾಂಗ್ರೆಸ್ ಬಿಜೆಪಿ ಇಬ್ರು ಕೂಡ ಮಾಡ್ತಾ ಇದ್ರ ಅಂತ ಅನಿಸ್ತಾ ಇದೆ.
ಈಗ ನೋಡ್ರಿ, ರಾಜಕಾರಣದ ರಾಜಕಾರಣವೇ ಇದೆಲ್ಲ. ಕಾಂಗ್ರೆಸ್ ಮಾಡೋದು ರಾಜಕಾರಣವೇ, ಬಿಜೆಪಿ ಮಾಡೋದು ರಾಜಕಾರಣವೇ. ಆದ್ರೆ ಜನರ ಸಮಸ್ಯೆಗಳಲ್ಲಿ ರಾಜಕಾರಣ ಮಾಡಬಾರ್ದು. ರಾಜಕಾರಣವೇ ಪಕ್ಷಗಳು ಮಾಡ್ತಾ ಇರೋದು.
ಯು ಕೆ ಪಿ ಯೋಜನೆಯಲ್ಲಿ ಆಗ್ತಾ ಇದೆ ಅಲ್ಲ ಸರ್, ನೀವು ನೋಡಿ, ನೀವು ನಮ್ಮ ಭಾಗದವ್ರು.
ಮಾಡಬೇಕು. ಜನರ ಜನರ ಸಮಸ್ಯೆಗಳನ್ನ ಆಡಳಿತ ಪಕ್ಷ ಕೇಳಬೇಕು. ನಮಗೇನು ಅವಕಾಶ ಕೊಟ್ಟಿರೋದು ನೀವು? ನಾವು ಹೋರಾಟ ಮಾಡುವಂತ ಅವಕಾಶ ನಾವು ಮಾಡ್ತಾ ಇದ್ದೀವಿ.
ಅಲ್ಲ, ದುರ್ದೈವ ದುರ್ದೈವ ಅಂದ್ರೆ ಹೆಂಗಾಗ್ಬಿಟ್ಟಿದೆ ಅಂದ್ರೆ, ಒಂದು ಕಡೆ ಕೇಂದ್ರ ಸರ್ಕಾರ ಬಿಜೆಪಿ ನಿಮ್ದಿರತ್ತ, ಕಾಂಗ್ರೆಸ್ ಇಲ್ಲಿರತ್ತ, ನೀವು ಅವ್ರ ಮೇಲೆ ಅವ್ರು ನಿಮ್ಮ ಮೇಲೆ, ಆದ್ರೆ ನಾವೇನ್ ಮಾಡುದಿಲ್ಲ ಉತ್ತರ ಕರ್ನಾಟಕದವ್ರು ಅಂತೇಳಿ.
ಅದನ್ನ ಅರ್ಧ ಅರ್ಥ ಮಾಡ್ಕೊಳ್ಬೇಕು ಅವರು. ನೋಡಿ, ಕೇಂದ್ರ ಸರ್ಕಾರದ ಪಾತ್ರ ಎಷ್ಟಿರುತ್ತೋ ಅಷ್ಟೇ ಇರುತ್ತೆ. ರಾಜ್ಯ ಸರ್ಕಾರದ ಪಾತ್ರವೇ ಮುಖ್ಯ ನಮ್ಮ ರಾಜ್ಯಕ್ಕೆ. ಆದ್ರಿಂದ ವಿರೋಧ ಪಕ್ಷವಾಗಿ ನಾವು ರಾಜ್ಯದ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತಕ್ಕಂಥ ಸಂದರ್ಭದಲ್ಲಿ ನಾವು ಪೂರ ಕೋಆಪರೇಟ್ ಮಾಡಬೇಕು. ಆ ಕಾರಣದಿಂದ ನಾವು ಸಿದ್ಧರಿದ್ದೇವೆ, ಅದನ್ನು ಮಾಡ್ಲಿ. ನಾವು ಹೇಳಿದ್ದನ್ನು ಯಾವುದನ್ನು ಕೇಳಲಾರ್ದೆ ಇದ್ರೆ ನಾವೇನ್ ಮಾಡ್ಲಿಕ್ಕೆ?
Okay sir, okay.
ಧನ್ಯವಾದ.
Vinod Kolkar, K N N news, Belagavi.